ಮಡಿವಾಳ ಸಮಾಜದ ಪರಮ ಆರಾಧ್ಯ ಕುಲದೇವರಾಗಿರತಕ್ಕಂತಹ ಹಾಗೆ ಮಾರ್ಗದರ್ಶಕರು ಗುರುಗಳಾಗಿರುವ ನಿರ್ಮಾಣ ವೀರಮಠ ಮಹಾಗಣಪತಿ ದೇವರೆಲ್ಲ ಪ್ರಾರ್ಥಿಸಿಕೊಳ್ಳುತ್ತಾ, ನಾನು ಇವತ್ತು ಬಹುಶಃ ನಾನು ಯುಗಗಳ ಬದಲಾಗಿ ಶ್ರೀರಾಮ ಕೋಲಾರ ಜಿಲ್ಲೆಯ ಈ ಭಾಗದ ಅಧ್ಯಕ್ಷರಾಗಿರತಕ್ಕಂತಹ, ಜಿಲ್ಲಾಧ್ಯಕ್ಷರಾಗಿರತಕ್ಕಂತಹ ಚಲಪತಿ, ಹಾಗೆಯೇ ಅಂಜನಪ್ಪ, ಈ ಭಾಗದ ಅಧ್ಯಕ್ಷರಾಗಿರತಕ್ಕಂತಹ ರಾಜಗೋಪಾಲ್, ಸೋಮಣ್ಣ, ಹಾಗೆ ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಮಡಿವಾಳ ಬಂಧುಗಳು ಸೇರಿ ಒಂದು ಅಭೂತಪೂರ್ವವಾಗಿರತಕ್ಕಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ, ಆ ಪೇಟೆಯ ಉದ್ದಕ್ಕೂ ಒಂದು ಸಂಭ್ರಮದ ಒಂದು ಮೆರವಣಿಗೆಯನ್ನು ಕಂಡಾಗ ಉಳಿದ ಸಮಾಜದ ಜೊತೆಯಲ್ಲಿ ನಾವು ಕೂಡ ಕಡಿಮೆ ಏನಿಲ್ಲ ಅಂತ ನೀವೆಲ್ಲ ತೋರಿಸಿದ್ದಕ್ಕೆ ನಿಮಗೆ ಮೊಟ್ಟ ಮೊದಲಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎರಡನೇದಾಗಿ, ಸಕಲ ವಿಘ್ನಗಳನ್ನು ನಿವಾರಣೆ ಮಾಡತಕ್ಕಂತಹ, ದೇವಾನು ದೇವತೆಗಳಿಂದ ಪೂಜಿಸಲ್ಪಡತಕ್ಕಂತಹ ಯಾವುದೇ ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ಗಂ ಗಣಪತಯೇ ನಮಃ, ಗುಂ ಗುರುಭ್ಯೋ ನಮಃ ಅನ್ನುವಂತಹ ಎರಡು ಅಕ್ಷರದಿಂದ ಆರಂಭ ಮಾಡತಕ್ಕಂತಹ ವ್ಯವಸ್ಥೆಗಳು. ಆದರೆ ಇವತ್ತು ಬಹಳ ಸಂತೋಷ ಆಗ್ತದೆ ಅಂತ ಕೇಳಿದ್ರೆ, ಈ ಭಾಗದ ಜನತೆಯ ಮಡಿವಾಳ ಸಮಾಜದ ಒಂದು ಯೋಚನೆ, ಹೃದಯ ವೈಶಾಲ್ಯತೆ ಹೇಗಂತ ಕೇಳಿದ್ರೆ, ಮಡಿವಾಳ ರಾಜ್ಯ ನಿಗಮದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ನಮ್ಮ ನಂಜಪ್ಪನವರು ಆಯ್ಕೆಯಾದಾಗ ಮೊಟ್ಟ ಮೊದಲಾಗಿ ದೇವಮೂಲೆಯಲ್ಲಿರತಕ್ಕಂತಹ ಕುರುಡುಮಲೆ ಪ್ರದೇಶದಲ್ಲಿ ಕೌಂಡಿನ್ಯ ಮಹರ್ಷಿಗಳು ತಪಸ್ಸು ಮಾಡಿ ವಿಶೇಷವಾಗಿ ದೇವಾನುದೇವತೆಗಳಿಂದ ಅರ್ಚಿತಗೊಂಡಿರತಕ್ಕಂತಹ ಸಕಲ ಪ್ರಾರ್ಥನೆಗಳನ್ನು ಮಾಡಿದಾಗ ಸಕಲ ಮನೋಅಭಿಷ್ಟಗಳನ್ನು ನೆರವೇರಿಸತಕ್ಕಂತಹ ಈ ಮಹಾಗಣಪತಿ ದೇವರ ಪಾದಬುಡದಿಂದಲೇ ಏನಂತ ಹೇಳಿದ್ರೆ ಆ ಕೆಲಸ ಕಾರ್ಯಗಳು ಪ್ರಾರಂಭ ಆಗಬೇಕು ಒಂದು. ಎರಡನೇದಾಗಿ ಯಾವುದೇ ರೀತಿಯ ವಿಘ್ನಗಳು ಬರಬಾರದು ಅನ್ನುವಂತಹ ನಿಮ್ಮ ದೈವಭಕ್ತಿ ಮತ್ತೆ ವಿಶಾಲತೆ, ಸಾಮಾಜಿಕ ಕಳಕಳಿಗೆ ಮತ್ತೊಮ್ಮೆ ನಿಮ್ಮನ್ನು ಅಭಿನಂದಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆದ್ರಿಂದ ನಮ್ಮ ನಂಜಪ್ಪನವರಿಗೆ ಏನು ತೊಂದರೆ ಆಗ್ಲಿಕ್ಕಿಲ್ಲ. ಈ ಏನಂತ ಹೇಳಿದ್ರೆ ನಿಗಮದ ಅಧ್ಯಕ್ಷರಾಗಿ ಮುಂದುವರಿಸಲಿಕ್ಕೆ ಏನು ದೊಡ್ಡ ಸಮಸ್ಯೆಗಳಾಗ್ಲಿಕ್ಕಿಲ್ಲ. ಯಾಕಂತ ಕೇಳಿದ್ರೆ ಎಲ್ಲ ನಾವು ಬರ್ಬೇಕಾದ್ರೆ ಏನಂತ ಹೇಳಿದ್ರೆ ದೇವರ ಬಾಗಿಲು ಮುಚ್ಚಿತ್ತು ಗರ್ಭಗುಡಿ. ನಾವು ನೋಡ್ಬೇಕಾದ್ರೆ ಬಂದು ನಾವು ಸ್ವಲ್ಪ ಕಾಯ್ಬೇಕು. ಯಾವತ್ತೂ ಕೂಡ ಕಾಯುವ ತಾಳ್ಮೆ ನಮ್ಮಲ್ಲಿ ಇರಬೇಕು ಅನ್ನುವಂಥದ್ದು ಪ್ರಥಮ ಸಂದೇಶ. ಕಾಯ್ಬೇಕು ನಾವು. ಈಗ ಎಲ್ಲರಿಗೆ ಕಾಯುವಂತಹ ಒಂದು ವಿವೇಚನ ಶಕ್ತಿ ಇಲ್ಲ. ಬರಬೇಕು, ಸಿಗಬೇಕು, ಅಧಿಕಾರ ಬಳಸ್ಕೊಳ್ಬೇಕು, ಮತ್ತೆ ನಾವು ಹೋಗ್ಬೇಕು ಅನ್ನೋದು. ಆದ್ರೆ ಸಮಯದ ಪ್ರಜ್ಞೆ, ಕಾಯುವಿಕೆ ಅನ್ನುವಂಥದ್ದು ಬದುಕಿನ ಆದರ್ಶವನ್ನು ಮತ್ತೆ ಅವನ ಜೀವನದ ಹೋರಾಟವನ್ನು ಅದು ನಿರ್ಧರಿಸ್ತದೆ ಅಂತ. ಆ ಅರ್ಚಕರೆಲ್ಲ ಬಂದು ಬಾಗಿಲನ್ನು ತೆಗೆದು ಎಲ್ಲ ಸ್ವಲ್ಪ ಕುಳಿತುಕೊಳ್ಳಿ, ಒಳಗೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ನಾವೆಲ್ಲ ವಿಚಾರಗಳನ್ನು ಗಮನಿಸ್ತೇವೆ. ನಾವಲ್ಲಿ ಒಳಗೆ ಪ್ರವೇಶ ಮಾಡಬೇಕಾದ್ರೆ ಇಲಿ ಅಂತ ಹೇಳಿದ ಕೂಡಲೇ ಸಾಮಾನ್ಯವಾಗಿ ಅಲ್ಲಿ ಓಡಾಡ್ತಾ ಇರ್ತದೆ ಅಂತ. ನಮ್ಮ ಕಣ್ಣಿಗೆ ಪ್ರಥಮವಾಗಿ ಬಿದ್ದದ್ದು ಅಲ್ಲಿ ಮೂಷಿಕ, ಒಂದು ಇಲಿ ಆ ಕಡೆಯಿಂದ ಬಂದು ಆ ಗಣಪತಿ ದೇವರ ಒಳಗಡೆ ಹೋಯಿತು. ಅವಾಗ ನಾನು ಎಣಿಸಿದೆ, ಎಲ್ಲಿ ಆಂತರಿಕವಾಗಿರತಕ್ಕಂತಹ ಒಂದು ಭಕ್ತಿ ಇರ್ತದೆ, ಆಂತರಿಕವಾಗಿರತಕ್ಕಂತಹ ಭಾವನೆ ಇರ್ತದೆ, ಮತ್ತೆ ಅಲ್ಲಿ ಸಾನ್ನಿಧ್ಯ ಇರ್ತದೆ, ಅಲ್ಲಿ ದೇವರು ಚರಾಚರ ವಸ್ತುಗಳಲ್ಲಿ ದೇವರಿದ್ದಾನೆ ಅಂತ. ಆದ್ದರಿಂದ ಗಣಪತಿ ದೇವರ ವಾಹನಲ್ಲಿ ಮೂಷಿಕವನ್ನು ನಾವು ಕಂಡ ಕೂಡಲೇ ಎನಿಸಿದೆವು, ಇಲ್ಲ, ಈ ಗಣಪತಿ ದೇವರಲ್ಲಿ ವಿಶೇಷವಾಗಿರತಕ್ಕಂತಹ ಶಕ್ತಿ ಇದೆ. ಆ ಶಕ್ತಿ ನಮ್ಮ ನಂಜಪ್ಪನವರಿಗೆ ಆ ಒಂದು ಸಾಮರ್ಥ್ಯವನ್ನು ಆ ಶಕ್ತಿ ಒದಗಿಸಿಕೊಡ್ತದೆ ಅನ್ನುವಂಥದ್ದು ನಮ್ಮ ಮೊದಲ ಅನಿಸಿಕೆಯಾಗಿತ್ತು. ಆದ್ದರಿಂದ ನಾನೆಲ್ಲ ನಮ್ಮ ಪ್ರೀತಿಯ ಮಡಿವಾಳ ಸಮಾಜದ ಬಂಧುಗಳಲ್ಲಿ ಒಂದು ವಿನಮ್ರ ವಿನಂತಿಯನ್ನು ಮಾಡಿಕೊಳ್ಳುವಂಥದ್ದು ಇಷ್ಟೇ. ನಮ್ಮ ಹತ್ರ ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರೂ ಕೇಳಿದ್ರು, ಈ ಸಮಾಜ ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿರತಕ್ಕಂತಹ ಸಮಾಜ. ಒಂದು ಅರ್ಥದಲ್ಲಿ ನಾವು ಇದನ್ನು ಒಪ್ಕೊಳ್ಬಹುದು, ಒಂದು ಅರ್ಥದಲ್ಲಿ ಇದನ್ನು ನಿರಾಕರಿಸಬಹುದು. ಯಾಕಂತ ಕೇಳಿದ್ರೆ ಪರಿವರ್ತನೆಗಳು ಆಗ್ತಾನೆ ಇದೆ. ಶ್ರೀಕೃಷ್ಣ ಹೇಳ್ತಾನೆ, ಬದಲಾವಣೆ ಜಗದ ನಿಯಮ, ಬದಲಾವಣೆ ಆಗುವುದು ನಿಮ್ಮ ಕರ್ತವ್ಯ ಅಂತ. ಹಾಗೆಂತ ಹೇಳಿಬಿಟ್ಟು ನಾವು ಬದಲಾವಣೆ ಆಗುವುದು ನಮ್ಮ ಕರ್ತವ್ಯ ಅಂತ. ಈಗ ಪರಿವರ್ತನೆಗಳು ಆಗ್ಲಿಲ್ವಾ ಅಂತ ಕೇಳಿದ್ರೆ ಪರಿವರ್ತನೆಗಳು ಬಹಳಷ್ಟು ಪರಿವರ್ತನೆಗಳಾಗಿದೆ. ಯಾಕಂತ ಕೇಳಿದ್ರೆ ಮುಂಚೆ ಶಿಕ್ಷಣಕ್ಕೆ ಕೊರತೆ ಇದ್ದಂತಹ ಸಮಯ, ಆ ನಂತರ ಅನ್ನ ಆಹಾರಾದಿ ವಸ್ತ್ರಗಳಿಗೆ ಕೊರತೆ ಇದ್ದಂತಹ ಸಮಯ ಸಂದರ್ಭ, ಎಲ್ಲರೂ ನಮ್ಮನ್ನು ದೂರ ಇಡುವಂತಹ ಪರಿಸ್ಥಿತಿ ಒಂದು ಕಾಲದಲ್ಲಿ ಇದ್ರೆ, ಈಗ ನಾವೆಲ್ಲ ನಮ್ಮ ಪರಿಶ್ರಮದಿಂದ ವಿದ್ಯಾರ್ಜನೆ ಮಾಡುವುದರ ಮುಖಾಂತರವಾಗಿ, ಸ್ವಪ್ರಯತ್ನದಿಂದ ದುಡಿಮೆ ಉದ್ಯಮ ಮಾಡುವುದರ ಮುಖಾಂತರವಾಗಿ ಸಮಾಜದಲ್ಲಿ ನಾವು ಗುರುತಿಸಿಕೊಳ್ಳುವಂತಹ ಒಂದು ಮಟ್ಟಕ್ಕೆ ಬಂದಿದೆ. ಆದ್ರೆ ಈ ಮಟ್ಟಕ್ಕೆ ಬಂದ್ರೆ ಅದು ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಬೆಳವಣಿಗೆ ಅಂತ ಆಯ್ತು, ಅದು ಸಮಾಜದ ಬೆಳವಣಿಗೆ ಅಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಶಿಕ್ಷಕನಾಗಿ ಒಂದು ಮನೆಯಲ್ಲಿ, ಒಂದು ಶಾಲೆಯಲ್ಲಿ ಅವನು 10 ಮಂದಿಗೆ ವಿದ್ಯಾಭ್ಯಾಸ ಕೊಟ್ಟು ಅಲ್ಲಿಂದ ಸಂಬಳವನ್ನು ಪಡ್ಕೊಂಡ್ರೆ ಅದು ಅವನ ಮನೆ, ಅವನ ವ್ಯವಸ್ಥೆಗೆ, ಅವನ ಅಂತಸ್ತಿಗೆ ಏನಂತ ಹೇಳಿದ್ರೆ ಆ ಘನಸ್ಥಿತಿಯನ್ನು ತೋರಿಸ್ತದೆ. ಆದರೆ ಸಮಾಜದಲ್ಲಿ ಸದೃಢಗೊಳ್ಳಬೇಕಾದ್ರೆ ಪ್ರತಿಯೊಬ್ಬ ಸಮಾಜದ ಬಂಧುವು ಯೋಚನೆ ಮಾಡಬೇಕೇನಂತ ಹೇಳಿದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನುವಂಥ ವಿಚಾರ. ಆ ಒಗ್ಗಟ್ಟು ಹೇಗಿರಬೇಕು ಅಂತ ಹೇಳಿದ್ರೆ ತಾಯಿ ಮಗುವಿನ ಸಂಬಂಧದಂತಿರಬೇಕು ಒಗ್ಗಟ್ಟು ಅಂತ. ಈ ಸಂಘಟನೆಯಲ್ಲಿ ಒಗ್ಗಟ್ಟಾಗಬೇಕಂತ ಹೇಳಿದ್ರೆ ಒಂದು ಉದಾಹರಣೆ ಕೊಡಬೇಕಾದ್ರೆ, ಒಂದು ಮಗುವನ್ನು ಇಲ್ಲಿ ನಿಲ್ಲಿಸಿ ತಾಯಿಯನ್ನಲ್ಲಿ ಕೆಳಗೆ ನಿಲ್ಲಿಸಿದ್ರೆ, ಆ ತಾಯಿ ಬಂದಾಗ ಮಗು ಕರೆದ್ರೆ ಅದು ಮಗು ತಾಯಿಯ ಅಲ್ಲಿ ದೂರದಲ್ಲಿದ್ದರೂ ಕೂಡ ತಾಯಿ ಹತ್ರ ಆರಲಿಕ್ಕೆ ಯೋಚನೆ ಮಾಡ್ತದೆ. ಅಂತ ಹೇಳಿದ್ರೆ ತಾಯಿ ನನ್ನನ್ನು ಗಟ್ಟಿಯಾಗಿ ಇಟ್ಕೊಳ್ತಾಳೆ ಅನ್ನುವಂತಹ ಅಪರಿಮಿತವಾಗಿರತಕ್ಕಂತಹ ನಂಬಿಕೆ ಆ ಮಗುವಿಗಿದೆ. ಆದ್ದರಿಂದ ನಮ್ಮಲ್ಲಿ ಸಂಘಟನೆಯ ಮೇಲೆ ಅಪರಿಮಿತವಾಗಿರತಕ್ಕಂತಹ ಒಂದು ನಂಬಿಕೆ ನಮ್ಮಲ್ಲಿ ಮೂಡಬೇಕು.
ಯಾವಾಗ ಸಂಘಟನೆ ಏನು ಮಾಡ್ತದೆ, ಸಂಘಟನೆ ಇದ್ದು ಏನಾಗಿದೆ, ಸಂಘಟಕರು ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಆ ಸಂಘಟನೆಯ ಮೇಲೆ ಪ್ರಾಮಾಣಿಕವಾಗಿರತಕ್ಕಂಥ ಒಂದು ನಂಬಿಕೆ, ಆ ವಿಶ್ವಾಸ ಅನ್ನುವಂಥದ್ದು ಇದ್ರೆ ಖಂಡಿತವಾಗಿಯೂ ಕೂಡ ನಾವು ಒಬ್ಬರನ್ನೊಬ್ಬರು ಅರಿತು ಒಂದು ಬಲಿಷ್ಠವಾಗಿರತಕ್ಕಂಥ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ದೇವಮೂಲೆಯಲ್ಲಿ ಕೂಡ ನಮಗೆ ಪ್ರಥಮತವಾಗಿ ಇವತ್ತು ಬರಲಿಕ್ಕೆ ಸಿಕ್ಕಿದಂತ ಅವಕಾಶ. ದೇವಮೂಲೆ ಅಂತ ಹೇಳಿದ್ರೆ ಅದಕ್ಕೆ ನಾಲ್ಕು ವೇದಗಳಲ್ಲಿ, ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಹಾಗೆ ವಚನ ಸಾಹಿತ್ಯಗಳಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ದೇವಮೂಲೆಯನ್ನು ಬೇರೆ ಬೇರೆ ವರ್ಣನೆಯನ್ನೆಲ್ಲ ಮಾಡಿದ್ದಾರೆ. ಆದರೆ ದೇವಮೂಲೆಗೆ ಬಹಳ ಪ್ರಾಶಸ್ತ್ಯವೂ ಕೂಡ ಇದೆ. ಆ ದೇವ ಒಬ್ಬ ಮನೆ ಕಟ್ಟಬೇಕಾದ್ರೂ ಕೂಡ ಆ ದೇವಮೂಲೆಯ ಬಗ್ಗೆ, ಕುಬೇರ ಮೂಲೆಯ ಬಗ್ಗೆ ತುಂಬಾ ಯೋಚನೆ ಮಾಡ್ತಾನೆ ಅಂತ ಅರ್ಥ. ಯಾಕಂತ ಕೇಳಿದ್ರೆ ಯಾರೂ ಕೂಡ ತಲೆ ಮತ್ತೆ ಶಿರಸ್ಸು, ಶಿರಸ್ಸು ಮತ್ತೆ ಪಾದ ಬಹಳ ಅಗತ್ಯವಾಗಿರತಕ್ಕಂಥ ವಿಚಾರಗಳು. ಆದ್ರಿಂದ ಆ ಪಾದ ಮತ್ತೆ ಶಿರಸ್ಸಿಗೆ ಇರತಕ್ಕಂಥ ವಿಚಾರಗಳು, ದೇವರ ನಮಗೆ ಶಿರಸ್ಸನ್ನು ಮುಟ್ಲಿಕ್ಕೆ ಆಗೋದಿಲ್ಲ. ಪಾದಕ್ಕೆ ನಮಸ್ಕಾರ ಮಾಡ್ತೇವೆ, ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತೇವೆ, ಹಿರಿಯರ ಪಾದಕ್ಕೆ ನಮಸ್ಕಾರ ಮಾಡ್ತೇವೆ. ಒಬ್ಬರ ಪಾದಕ್ಕೆ ನಮಸ್ಕಾರ ಮಾಡಬೇಕಾದ್ರೆ ಅವನು ಶಿರಸ್ಸಿನಲ್ಲಿ ಏನಂತ ಹೇಳಿದ್ರೆ ಜ್ಞಾನ ಸಂಪನ್ನರಾಗಿರ್ಬೇಕು ಅಂತ ಹೇಳಿದ್ರೆ ಅವರಲ್ಲಿ ಅಷ್ಟು ವಿದ್ವತ್ತಿರಬೇಕು. ಆ ವಿದ್ವತ್ತಿರುವವರು ನಮ್ಮ ಪಾದಕ್ಕೆ ನಾವು ನಮಸ್ಕಾರ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ದೇವಮೂಲೆಯಲ್ಲಿ ನಂಜಪ್ಪನವರಿಗೆ ಬಹುಶಃ ನಮ್ಮ ಉಪಸ್ಥಿತಿಯಲ್ಲಿ ನಮ್ಮ ಜನತೆಯ ವಿಶಾಲವಾಗಿರತಕ್ಕಂತಹ ಒಂದು ಮನೋಸ್ಥಿತಿಯಿಂದ ಇವತ್ತಿನ ಅಭಿನಂದನಾ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ. ಈ ಅಭಿನಂದನಾ ಕಾರ್ಯಕ್ರಮಗಳು ಹೇಗೆ ಅಂತ ಹೇಳಿದ್ರೆ, ಅವರಿಗೆ ತುಂಬಾ ಕಡೆಗಳಲ್ಲಿ ಅಭಿನಂದನೆ ಆಗಬೇಕಾದ್ರೆ ವಿಘ್ನಗಳು ಬಂದ್ರೆ ಆವಾಗ ನಾವು ಪಕ್ಕ ನೆನಪಿಸ್ಕೊಳ್ಬೇಕೇನಂತ ಹೇಳಿದ್ರೆ, ಕುರುಡುಮಲೆಯಲ್ಲಿರತಕ್ಕಂತಹ ಗಣಪತಿ ದೇವರನ್ನು ಒಂದು ಕ್ಷಣ ಅವರು ಎನಿಸಿದ್ರೆ ಏನಂತ ಹೇಳಿದ್ರೆ ಎಲ್ಲ ವಿಘ್ನಗಳು ದೂರ ಆಗುವ ರೀತಿಯಲ್ಲಿ, ನಿಮ್ಮ ನೆನಪು ಸದಾ ಅವರಲ್ಲಿ ಇರುವ ರೀತಿಯಲ್ಲಿ ಈ ಅಭಿನಂದನಾ ಕಾರ್ಯಕ್ರಮಗಳನ್ನು ಮಹಾಗಣಪತಿ ದೇವರ ಪೂರ್ಣ ಆಶೀರ್ವಾದದಿಂದ ನೆರವೇರಿಸಿಕೊಳ್ಬೇಕು ಅಂತ ನಾವು ಒಂದು ವಿಶೇಷ ಪ್ರಾರ್ಥನೆಯನ್ನು ಈ ಸಮಯ ಸಂದರ್ಭ ಕಾಲದಲ್ಲಿ ನಾವು ಮಾಡಿಕೊಳ್ತಾ ಇದ್ದೇವೆ. ಜೊತೆಯಲ್ಲಿ ನಾವು ನಂಜಪ್ಪನವರ ಬಗ್ಗೆ ಹೆಚ್ಚಾಗಿ ವ್ಯಕ್ತಿಯನ್ನು ಏನಂತ ಹೇಳಿದ್ರೆ ಹೊಗಳಿಕೆ ಅನ್ನುವಂಥದ್ದು ಹೊನ್ನಶೂಲ ಅಂತ ಹೇಳ್ತೇವೆ. ಅದು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿ ಮತ್ತೆ ಈ ಕಡೆಯಿಂದ ಹೊಗಳಿದವ ಆ ಕಡೆಯಿಂದ ಹೋದಾಗ ತೇಳುವಂತಹ ಪರಿಸ್ಥಿತಿ ಇದೆ. ಆದರೆ ಹೊಗಳಿಕೆ ತೆಗಳಿಕೆ ಅನ್ನುವಂಥದ್ದು ಅದು ನಮಗೆ ಮುಖ್ಯವಾಗಿರತಕ್ಕಂಥದ್ದಲ್ಲ, ಸಾಧನೆ ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ. ನಾನು ಕಂಡ ಪ್ರಕಾರ ನಮ್ಮ ಪರಿಚಯ ಆದ ದಿವಸದಿಂದ 5 ಸಮಾವೇಶಗಳನ್ನು ಮಾಡುವುದರ ಮುಖಾಂತರವಾಗಿ ಅಲ್ಲಲ್ಲಿ ರಾಜಕೀಯ ರಹಿತವಾಗಿ ಎಲ್ಲ ರಾಜಕೀಯ ಮುಖಂಡರ ನೇತೃತ್ವವನ್ನು ವಹಿಸಿ ಅಲ್ಲಲ್ಲಿ ಏನು ಸಮಾವೇಶಗಳನ್ನು ಮಾಡಿದಾಗ ನನ್ನ ಹತ್ರ ಕೆಲವು ಮುಖಂಡರು ಪ್ರಶ್ನೆಯನ್ನು ಕೇಳಿದರು, ಈ ಸಮಾವೇಶಕ್ಕೆ ಅನಗತ್ಯವಾಗಿ ಖರ್ಚು ಮಾಡಿಕೊಂಡು ಕೂತ್ಕೊಳ್ಳುವುದರಿಂದ ಏನು ಪ್ರಯೋಜನ ಆಗ್ತದೆ ಅಂತ. ಅದಕ್ಕೆ ನಾನು ಹೇಳಿದೆ, ಸ್ವಲ್ಪ ಕಾಯುವಂತಹ ಪರಿಸ್ಥಿತಿ ನಿಮ್ಮಲ್ಲಿ ಬೇಕು, ಸಮಯ ಪ್ರಜ್ಞೆ ಬೇಕು, ಕಾಲ ತಸ್ಮೈ ನಮಃ, ಕಾಲ ಉತ್ತರವನ್ನು ಕೊಡ್ತದೆ ಅಂತ. ಪ್ರಸ್ತುತವಾಗಿ ನಮಗೆ ಅನಿಸ್ತದೆ ಬೆಳಿಗ್ಗೆ ಎನೌನ್ಸ್ ಆದದ್ದು ಆ ರಾಜ್ಯದ ಏನು ನಿಗಮದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಬೆಳಿಗ್ಗೆ ಆದಂಥದ್ದು ಸಂಜೆಗೆ ಆಗುವಂತಾಗ ಇಲ್ಲ ಅಂತ ಆಗ್ತದೆ. ಮತ್ತೆ ಪುನಃ ಬೆಳಗ್ಗೆ ಆಗುವಾಗ ಇಲ್ಲ, ಪುನಃ ಮುಂದುವರಿತದೆ ಅಂತ ಆಗ್ತದೆ ಅಂತ ಹೇಳಿದ್ರೆ, ಇವರ ಸಾಧನೆ ಮತ್ತೆ ಮಾಚಿದೇವರ ಪೂರ್ಣ ಅನುಗ್ರಹದಿಂದ ಇದು ಪ್ರಾಪ್ತಿ ಆಯಿತು ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ. ಆದ್ರಿಂದ ಇವತ್ತು ನಾವು ಹೆಚ್ಚು ಏನು ಮಾತಾಡುವುದಿಲ್ಲ. ಯಾಕಂತ ಕೇಳಿದ್ರೆ 3 ಗಂಟೆಗೆ 5 ನಿಮಿಷ ಇದೆ. ಯಾಕಂತ ಕೇಳಿದ್ರೆ ಸಮಯದ ಇತಿಮಿತಿಯನ್ನು ಕೂಡ ನಾವು ನೋಡಬೇಕಾಗ್ತದೆ. ಆದ್ರಿಂದ 3 ಗಂಟೆಗೆ 5 ನಿಮಿಷ ಅಂತ ಹೇಳಿದ್ರೆ ಇದು ಮಾತಾಡುವ ಕಾಲವ, ಊಟ ಮಾಡುವ ಕಾಲವ, ಅಲ್ಲ ಸ್ವಲ್ಪ ಊಟ ಮಾಡಿ ಅಲ್ಲಿಂದ ಅಲ್ಲಿಗೆ ಒಂದು ಚಿಕ್ಕ ನಿದ್ದೆ ಮಾಡುವ ಕಾಲವ ಅಂತ ಈ ಮಧ್ಯದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಮ್ಮ ಸಮಾಜವು ಕೂಡ ಹೀಗೆಯೇ ಇದೆ. ಪ್ರಸ್ತುತವಾಗಿ ನಾವು ನೋಡಿದ್ರೆ ಊಟವೂ ಅಲ್ಲ, ಆಚೆ ನಿದ್ದೆಯೂ ಅಲ್ಲ, ಈಚೆ ಬಳಲಿಕೆ ಅಲ್ಲ ಅನ್ನುವಂತಹ ವ್ಯವಸ್ಥೆಯಲ್ಲಿ ನಮ್ಮ ಸಮಾಜ ಇದೆ. ಆದ್ರಿಂದ ನೀವೆಲ್ಲರೂ ಕೂಡ ಒಂದೇ ಒಂದು ಶಬ್ದವನ್ನು ಹೇಳ್ತೇನೆ, 12ನೇ ಶತಮಾನದ ಕ್ರಾಂತಿ ಪುರುಷ ವೀರ ಮಡಿವಾಳ ಮಾಚಿದೇವರ ವಚನ ಸಾಹಿತ್ಯವನ್ನು ನೀವು ಅಧ್ಯಯನ ಮಾಡಿ ಅಂತ ನಾನು ಹೇಳುವುದಿಲ್ಲ. ಬದಲಾಗಿ ವೀರ ಮಡಿವಾಳ ಮಾಚಿದೇವರು ಬದುಕಿದಂತಹ ಜೀವನ ಚರಿತ್ರೆಯ ಆ ವ್ಯವಸ್ಥೆಗಳೇನಿದೆ ಅದನ್ನೊಮ್ಮೆ ನೀವು ಓದಿಕೊಂಡು ಹೋಗಿ. ಅದನ್ನು ನೀವು ನಿರಂತರವಾಗಿ ಓದಿಕೊಂಡು ಹೋದರೆ, ಅದನ್ನು ನಿರಂತರವಾಗಿ ನೀವು ಅಧ್ಯಯನ ಮಾಡಿದರೆ, ಮಡಿವಾಳ ಮಾಚಿದೇವರ ಬದುಕಿನ ಅವರ ಜನನ ಹೇಗಿತ್ತು ನೋಡಿ. ನಾನು ಹೇಳಿದೆ, ನಾನು ಈಗಲೇ ಒಂದು ಸಣ್ಣ ಏನೋ ಒಂದು ಶಬ್ದ ಆಯ್ತು ಅಂತ ಹೇಳಿದ್ರೆ ನಮ್ಮ ಗಮನ ಎಲ್ಲ ಆಗ್ತದೆ. ಮತ್ತೆ ನಿಮ್ಮ ಗಮನವನ್ನು ಇತ್ತ ಸೆಳೆಯಬೇಕಾದ್ರೆ ನಮ್ಗೆ 5 ನಿಮಿಷ ಬೇಕು. ನಾವು 3 ಗಂಟೆಗೆ ಮುಗಿಸುವುದಿದ್ರೆ 3 ಗಂಟೆ 5 ನಿಮಿಷ ಆಗ್ತದೆ. ಅಲ್ಲಿ ಒಂದು ಪಕ್ಕ ಯಾರೋ ಭಾರತವರು ಕೂತಿದ್ರು ಕಾಣ್ತದೆ, ಚೇರ್ ಕೂಡ ಸ್ವಲ್ಪ ಹೈ ಇತ್ತು ಅಂತ ಕಾಣ್ತದೆ, ಬರುವುದಿತ್ತು. ಅವರನ್ನು ಎಬ್ಬಿಸುವಂತ ಕೆಲಸ ಮಾಡಬೇಕೇ ವಿನಃ ಬಿಟ್ಟು ನಾವು ಆಚೆ ತಿರುಗಿ ನಗುವುದಲ್ಲ. ಇದು ನಮ್ಮ ಸಹಜ ಪ್ರಕೃತಿ ಬಿಡಿ. ಇದನ್ನೆಲ್ಲ ಪರಿವರ್ತನೆ ಮಾಡಬೇಕಾದದ್ದು ಮುಂದಿನ ದಿವಸಗಳಲ್ಲಿ ಆಗಬೇಕಾದದ್ದು. ನಾನು ಹೇಳಿದೆ, ಆ ಮಾಚಿದೇವರ ಬಗ್ಗೆ ಎಷ್ಟು ತೂಕ ಇತ್ತು ಆ ಸಮಯದಲ್ಲಿ. ಒಬ್ಬನೇ ಒಬ್ಬ ಸಾತ್ವಿಕ ಸತ್ಪುರುಷ, ಕ್ರಾಂತಿ ಪುರುಷನಾಗಿರ್ತಕ್ಕಂತಹ ಮಡಿವಾಳ ಮಾಚಿದೇವರ ಜನನ ಹೇಗಾಗಿತ್ತು, ಜನನ ಸಮಯದಲ್ಲಿ ಆಗಿರ್ತಕ್ಕಂತಹ ಘಟನೆಗಳೇನು, ಮಲ್ಲಿಕಾರ್ಜುನ ಗುರುಗಳ ಹತ್ರ ಹೋದಾಗ ಅವರು ಮಾಡಿದಂತಹ ಅಧ್ಯಯನಗಳೇನು, ಅನುಭವ ಮಂಟಪದಲ್ಲಿ ಮಾಚಿದೇವರಿಗಿದ್ದಂತಹ ಪ್ರಾಧಾನ್ಯತೆ ಏನು, ಅಲ್ಲಮ್ಮ ಪ್ರಭುಗಳು ಮತ್ತೆ ಬಸವಣ್ಣ ಎಲ್ಲ ಶಿವಶರಣಾದಿಗಳು ಇದ್ರೂ ಕೂಡ ಮಾಚಿದೇವ ಬರದಿದ್ರೆ ಮಾಚಿದೇವ ಎಲ್ಲಿದ್ದಾನೆ ಅಂತ ಕೇಳ್ತಿದ್ರು. ಅಲ್ಲಿ ನಾವು ನೋಡಬೇಕು, ಅನುಭವ ಮಂಟಪದಲ್ಲಿ ಜಗತ್ತಿಗೆ ಅನುಭವ ಕೊಡುವಂತಹ ವಿಚಾರಗಳ ಸಮಾಲೋಚನೆ ಸಭೆ ನಡೆಯುತ್ತಿದ್ದಂತಹ ಪ್ರದೇಶದಲ್ಲಿ ಮಾಚಿದೇವರ ಉಪಸ್ಥಿತಿ ಮತ್ತೆ ಅನುಭವದ ಎರಡು ಮಾತು ಬೇಕಾಗಿತ್ತು ಅನ್ನೋದನ್ನು ಅಲ್ಲಮ ಪ್ರಭುಗಳು ಮತ್ತೆ ಬಸವಣ್ಣ ಇದನ್ನು ನಿರೀಕ್ಷೆ ಮಾಡ್ತಾ ಇದ್ರು. ಇಂಥ ಕ್ರಾಂತಿ ಪುರುಷನ ಅನುಭವದ ವಿಚಾರಧಾರೆಗಳನ್ನು ನೀವು ಮೈಗೂಡಿಸಿಕೊಳ್ಳಿ.
ಆ ನಂತರ ಅವರ ಜೀವನದಲ್ಲಿ ನಡೆದಿರತಕ್ಕಂತಹ ಪವಾಡಗಳು ನೋಡಿ. ನಾವು ಹೇಳುತ್ತೇವೆ, ಒಬ್ಬರನ್ನು ಒಂದು ಜಾಗದಿಂದ ಅವರನ್ನು ನಿರ್ಬಂಧಿಸಲಾಯಿತು, ಗ್ರಾಮದಿಂದ ಅವರನ್ನು ಹೊರಹಾಕಲಾಯಿತು ಅನ್ನೋದನ್ನು ನಾವು ಈಗಲೂ ಕೆಲವರಲ್ಲಿ ನೋಡ್ತೇವೆ. ನಾವು ಅವರನ್ನು ಬಹಿಷ್ಕರಿಸಲಾಯಿತು, ಇಂತಹ ಒಂದು ಕುಟುಂಬ ಯಾವುದೋ ಒಂದು ಅನ್ಯಾಯ ಮಾಡಿದೆ, ಅದರಿಂದ ಅವರನ್ನು ಊರಿನಿಂದ ಹೊರಕ್ಕೆ ತಳ್ಳಲಾಯಿತು, ಊರಿನ ಒಳಗೆ ಅವರಿಗೆ ಯಾರೋ ಅನ್ನ ನೀರು ಆಹಾರ ಕೊಡುವಾಗಿಲ್ಲ, ಇಂಥ ಅನಿಷ್ಟ ಪದ್ಧತಿ ಇಲ್ಲಿ. ಆದ್ರೆ ಆವಾಗಿನ ಕಾಲದಲ್ಲಿ ಮಡಿವಾಳ ಮಾಚಿದೇವರಿಗೆ ಬಿಜ್ಜಳದ ಅರಸ ಒಂದು ನಿರ್ಬಂಧನೆಯನ್ನು ಮಾಡಿದ. ತನ್ನ ಬಟ್ಟೆಯನ್ನು ಒಗೆದು ಕೊಡುವುದಿಲ್ಲ ಅನ್ನುವಂತಹ ಮಾತನ್ನು ಕೇವಲ ಒಬ್ಬ ಅಗಸ ಹೇಳ್ತಾ ಇದ್ದಾನೆ. ಶಿವಶರಣರ ಬಟ್ಟೆಯನ್ನು ಮಾತ್ರ ನಾನು ಒಗಿತೇನೆ ಅಂತ ಹೇಳ್ತಾನೆ. ಹಾಗಾದ್ರೆ ಅವನಿಗೆ ಎಲ್ಲೂ ನೀರು ಸಿಗದಾಗೆ ವ್ಯವಸ್ಥೆ ಮಾಡಿ, ಎಲ್ಲ ಕೆರೆಗಳಿಗೆ ಅವನಿಗೆ ನಿರ್ಬಂಧ ಹಾಕಿ, ಅವನಿಗೆ ಎಲ್ಲಿಯೂ ಕೂಡ ಬಟ್ಟೆ ಒಗೆಯದಾಗೆ ಕಲ್ಲುಗಳು ಎಲ್ಲೂ ಸಿಗಬಾರ್ದು, ಅವನಿಗೆ ನೀರು ಮತ್ತೆ ಕಲ್ಲು ಸಿಗದಿದ್ರೆ ಇವನಿಗೆ ಅವನಿಗೆ ಬಟ್ಟೆ ಒಗೆಯುತ್ತಾರೆ. ಆಗ ನೋಡಿ, ಅವರಲ್ಲಿ ಇರತಕ್ಕಂತಹ ತಪಸ್ಸಿನ ಪ್ರಭಾವದ ಬಲದಿಂದ ಅವರ ಹೆಂಡತಿ ಮಲ್ಲಿಗೆವ್ವ ಬಂದು ಹೇಳ್ತಾಳೆ, ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಬಿದ್ದಿದ್ದೀರಿ ನೀವು, ಏನು ಯೋಚನೆ ಮಾಡಿಕೊಳ್ಳೋದು ಬೇಡ ಅಂತ. ಒಂದು ದಾಂಪತ್ಯ ಜೀವನ ಹೇಗಿರಬೇಕು, ಗಂಡ ಹೆಂಡತಿ ಹೇಗಿರಬೇಕು ಅಂತ ಅಲ್ಲಿಂದ ಕಲಿತುಕೊಳ್ಬೇಕು. ಹೆಂಡತಿ ಹೇಳುತ್ತಾಳೆ, ತನ್ನ ದೇಹವನ್ನೇ ಶರೀರವನ್ನೇ ಕಲ್ಲನ್ನಾಗಿಸಿ, ರಕ್ತವನ್ನೇ ನೀರನ್ನಾಗಿ ಪರಿವರ್ತನೆ ಮಾಡಿ, ಮೆದುಳನ್ನೇ ಗಂಜಿಯನ್ನಾಗಿ ಪರಿವರ್ತನೆ ಮಾಡಿ, ಅದರಲ್ಲಿ ಶಿವಶರಣರ ಬಟ್ಟೆಯನ್ನು ಒಗೆದು ಅದನ್ನು ಅವರಿಗೆ ಮುಟ್ಟಿಸಿ. ಆ ಕಾಯಕದಲ್ಲಿ ತೊಡಗಿಸಿಕೊಳ್ತಾರೆ ದಂಪತಿಗಳು. ಈ ಸಮಯದಲ್ಲಿ ಕೂಡ ಬಿಜ್ಜಳನಿಗೆ ಅವಮಾನ ಆಗ್ತದೆ. ನೋಡಿ, ಅಲ್ಲಿ ಅವರ ಬದುಕಿನಲ್ಲಿ ಇದ್ದಂತಹ ಬಹಿಷ್ಕರಣೆಯನ್ನು ಯಾವ ರೀತಿಯಲ್ಲಿ ಅವರು ಅದನ್ನು ತೆಗೆದುಕೊಂಡು, ವಿಚಾರಕ್ಕೆ ತೆಗೆದುಕೊಂಡು ಆ ಸವಾಲಿನಲ್ಲಿ ಗೆದ್ದಿದ್ದಾರೆ ಅನ್ನುವಂಥದ್ದನ್ನು ನಾವು ನಮ್ಮ ಸಮಾಜದಲ್ಲಿ ಕಂಡುಕೊಳ್ಬೇಕು. ಇನ್ನೊಂದು ಮಾತು ಏನಂತ ಹೇಳಿದ್ರೆ, ಎಲ್ಲ ಶಿವಶರಣರು ಬೆಳೀತಾ ಇದ್ದಾರೆ ಅಂತ ಹೇಳುವಾಗ ರಾಜಕೀಯ ವ್ಯವಸ್ಥೆಗೆ ಅಸ್ತಿತ್ವಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿದಾಗ ಬಿಜ್ಜಳ ಒಂದು ರಾಜಾಜ್ಞೆಯನ್ನು ಹೊರಡಿಸ್ತಾನೆ. ಎಲ್ಲ ಶಿವಶರಣರನ್ನು ನಾಶ ಮಾಡಬೇಕು, ಅವರು ರಚನೆ ಮಾಡಿದಂತಹ ಇದು ಶರಣ ಸಾಹಿತ್ಯ ಏನಿದೆ ಅದನ್ನೆಲ್ಲ ಸುಟ್ಟು ಹಾಕಬೇಕು ಅಂತ. ಆ ಸಮಯದಲ್ಲಿ ಎಲ್ಲರೂ ಒಂದು ಕಡೆ ಸಮಾಲೋಚನೆ ಸೇರ್ಕೊಳ್ತಾರೆ. ಸೇರ್ಕೊಂಡಾಗ ಯಾರಲ್ಲೂ ಉತ್ತರ ಇಲ್ಲ. ಆಗ ಮಡಿವಾಳ ಮಾಚಿದೇವರು ಮುಂದೆ ಬಂದು ಹೇಳ್ತಾರೆ, ಯಾಕಪ್ಪ ನೀವೆಲ್ಲ ಚಿಂತೆಯನ್ನು ಮಾಡ್ತಾ ಇದ್ದೀರಿ, ನಾನು ಮುಂದೆ ಇದ್ದೇನೆ, ನೀವು ಹಿಂದೆ ಇರಿ ಅಂತ. ಈಗೆಲ್ಲ ಹೇಳುವಂಥದ್ದು ಹೇಗೆ, ನೀವು ಮುಂದೆ ಹೋಗಿ ನಾವು ಹಿಂದೆ ಇರ್ತೇವೆ ಅಂತ. ಮಡಿವಾಳ ಮಾಚಿದೇವರು ಅದು ಹೇಳುವುದಿಲ್ಲ, ನಾನು ಮುಂದೆ ನಿಲ್ತೇನೆ, ನೀವು ಹಿಂದೆ ನಿಲ್ಲಿ ಅಂತ. ಈ ಮಾತನ್ನಲ್ಲಿ ಗಂಭೀರವಾಗಿ ನಾವು ಪರಿಗಣಿಸಬೇಕು. ಆವತ್ತಿಗೂ ಇವತ್ತಿಗೂ ನಾವು ಯಾಕೆ ಇವತ್ತು ಸಂಘಟಿತರಾಗುವುದಿಲ್ಲ, ಯಾಕೆ ಇವತ್ತು ಬೆಂಬಲ ಸಿಗುವುದಿಲ್ಲ ಅಂತ ಹೇಳಿದ್ರೆ, ನಾನು ಏನಂತ ಹೇಳಿದ್ರೆ, ನೀವೆಲ್ಲ ಮುಂದೆ ಹೋಗಿ, ನಾನು ನಿಮ್ಮ ಹಿಂದೆ ಬರ್ತೇನೆ ಅಂತ. ನಾಯಕರು ಅಂತ ಹೇಳಿದ್ರೆ ಹೀಗೆ ಇರಬಾರ್ದು ಅನ್ನುವಂಥದ್ದು ಅಲ್ಲಿ ಸಂದೇಶ. ಅಲ್ಲಿ ಅದೇ ರೀತಿಯಲ್ಲಿ ಅವರು ಮುಂದೆ ಒಂದು ಕುದುರೆಯನ್ನು ಏರಿದ್ರು, ಖಡ್ಗವನ್ನು ಝಳಪಿಸಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಬಿಜ್ಜಳದ ಸೈನಿಕರು ಹೋರಾಡಲಿಕ್ಕೆ ತಯಾರಾಗಿದ್ದಾರೆ. ಈ ಕಡೆಯಿಂದ ಶಿವಶರಣರಲ್ಲಿ ನಡುಕ ಉಂಟಾಗಿದೆ. ಈ ವೀರ ಮಡಿವಾಳ ಮಾಚಿದೇವರು ಇಷ್ಟು ಸೈನಿಕರನ್ನು ಎದುರಿಸಿ ನಮ್ಮನ್ನು ಜೊತೆಯಲ್ಲಿ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡ್ತಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ.
ಆದರೆ ಅವರಲ್ಲಿರತಕ್ಕಂತಹ ತಪಸ್ಸು, ಸಾಧನೆ, ಹುಮ್ಮಸ್ಸು, ಕೊಟ್ಟ ಮಾತಿಗೆ ತಪ್ಪದಂತಹ ವ್ಯವಸ್ಥೆ, ಇಡೀ ಬಿಜ್ಜಳದ ಸೈನಿಕರನ್ನು ಎಲ್ಲ ಸೈನಿಕರು ಸಹಿತವಾಗಿ ಎಲ್ಲರ ವಿರುದ್ಧ ಹೋರಾಡಿ ಜಯಗಳಿಸಿ ಶಿವಶರಣರು ಮತ್ತೆ ಶರಣ ಸಾಹಿತ್ಯ ಇವತ್ತು ಉಳ್ಕೊಂಡಿದೆ, ಇವತ್ತು ಅದು ಅಧ್ಯಯನ ಆಗಿದೆ. ಎಲ್ಲ ಶಿವಶರಣರಿಗೆ ಒಂದು ಪೀಠ ಇದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾಗಿರತಕ್ಕಂಥ ವ್ಯಕ್ತಿ ಕಾರಣ ಯಾರಂತ ಹೇಳಿದ್ರೆ ನಮ್ಮ ಮಡಿವಾಳ ಮಾಚಿದೇವ ಗುರುಗಳು ಕಾರಣ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಆದ್ರಿಂದ ಈ ಮಾತನ್ನಷ್ಟೇ ಇವತ್ತು ನಿಮ್ಗೆ ಹೇಳುತ್ತೇನೆ ನಾನು. ಈ ಮಾತಿನ ಒಳಗಡೆ ಎಲ್ಲ ಸತ್ವ ಸಾರಾಂಶಗಳು ತುಂಬಿದೆ. ಬದುಕು ಏನು, ಬದುಕಿನಲ್ಲಿ ಬರತಕ್ಕಂತಹ ಏನು ಘಟನೆಗಳನ್ನು ಹೇಗೆ ಎದುರಿಸಬೇಕು, ಬಹಿಷ್ಕಾರಗೊಂಡಾಗ ನಾವು ಯಾವ ರೀತಿಯಲ್ಲಿ ಪ್ರತಿರೋಧಿಸಬೇಕು, ರಾಜಕೀಯವಾಗಿ ಬಲಿಷ್ಠರಾದಂತಹ ವ್ಯಕ್ತಿಗಳನ್ನು ಆ ಒಂದು ಒಬ್ಬ ಮಾಚಿದೇವ ಎದುರಿಸಿದಾನಂತ ಹೇಳಿದ್ರೆ ಈಗ ಎಲ್ಲರೂ ನೀವು ಮಾಚಿದೇವರಾಗಬೇಕು ಅಂತ ಹೇಳೋದು. ಎಲ್ಲರೂ ಎಲ್ಲರೂ ಮಾಚಿದೇವರಾಗಬೇಕು, ಎಲ್ಲರೂ ಮಾಚಿದೇವರಾಗಬೇಕು ಒಂದು. ಆನಂತರ ಖಡ್ಗ ಹಿಡಿದು ಯಾರ್ದಾದ್ರೂ ಶಿರ ಕಡಿ.